A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ವಿಜಯಪುರ ಜಿಲ್ಲಾ ಪೊಲೀಸ್ ವಿಜಯಪುರ ವಿಭಾಗ ಎಪಿಎಂಸಿ ಪೊಲೀಸ್ ಠಾಣೆ ವಿಜಯಪುರ ಇವರ ಮನೆ ಮನೆಗೆ ಪೊಲೀಸ್ ಎಂಬ ಸಾರ್ವಜನಿಕರ ಸುರಕ್ಷತೆಗೆ ವಿನೂತನ ಉಪಕ್ರಮ ಕಾರ್ಯಕ್ರಮವನ್ನು S.P. ಲಕ್ಷ್ಮಣ್ ನಿಂಬರ್ಗಿ ನೇತೃತ್ವದಲ್ಲಿ ಎಪಿಎಂಸಿ ಠಾಣೆ ಸಿಬ್ಬಂದಿ ವರ್ಗದವರು ಮನೆ ಮನೆಗೆ ತೆರಳಿ ಜನರಲ್ಲಿ ಜಾಗೃತಿ ಮೂಡಿಸಿದರು. ಇನ್ನು ಜನರ ಸುರಕ್ಷತೆ ನಿಟ್ಟಿನಲ್ಲಿ 112ಗೆ ಕರೆ ಮಾಡಿ ಅಂತ ಪೊಲೀಸರು ಜನರಲ್ಲಿ ಮನವಿ ಮಾಡಿಕೊಂಡಿದ್ದಾರೆ.
ಮನೆ ಮನೆಗೆ ಬಂದೀವಿ. ಎದಕ್ಕೆ ಬಂದೀವಿ ಅಂದ್ರೆ, ನಿಮ್ದು ಏನಾದರೂ ಕೆಲವೊಬ್ರು ಪೊಲೀಸ್ ಸ್ಟೇಷನ್ ಬಂದು ತಮ್ದು ಏನು ತೊಂದರೆ ಇದ್ರೆ ಹೇಳ್ಕೊಳಕ ಹಿಂಜರಿತಿರ್ತಾರ.
ಹಿಂಜರಿತ.
ಅದಕ್ಕೆ ನಾವೇನಾದ್ರು ನಿಮ್ಮ ಮನೆ ತನ ಬಂದು ನಿಮ್ಗೆ ನಾವು ವಿಚಾರಣೆ ಮಾಡಾಕತ್ತೀವಿ, ಏನು ಕೇಳಾಕತ್ತೀವಿ, ನಿಮ್ಗೆ ಏನಾರು ತೊಂದರೆ ಐತೆ, ನಮ್ಮ ಯಾರಿಗಾದ್ರೂ ಏನಾದ್ರು ತೊಂದರೆ ಐತಾ?
ಸಾರಿ
ಪೊಲೀಸ್ ಇಲಾಖೆಯಿಂದ ಆಗುವಂಥವ್ರು.
ಪೊಲೀಸರ ಇಲಾಖೆ, ನಮ್ಮ ಇಲಾಖೆಯಿಂದ ಕೇಳ್ರಿ, ಇಲ್ಲಿ
ಅವ್ರು ಹೇಳಿ ಕೇಳ್ರಿ.
ಒಂದ್ ಸ್ವಲ್ಪ ಕೇಳ್ತಾರಮ್ಮ. ನಿಮ್ಗೆ ನಮ್ಮ ಇಲಾಖೆಯಿಂದ ಏನಾದ್ರು ನಿಮ್ಗೆ ಸಹಾಯ ಏನಾರ ಬೇಕಂದ್ರ, ಏನು ನಿಮ್ಗೆ ತೊಂದರೆ ಇತ್ತಂದ್ರ ನಮ್ಗೆ ಹೇಳ್ಬೋದು. ನೀವು ಇಲ್ಲಿ ಬಂದೀವಿ, ನಿಮ್ಗೆ ಯಾವುದೇ ರೀತಿ ಕಷ್ಟ ತೊಂದರೆ ಇದ್ರೆ ಹೇಳ್ಬೋದು. ಆಮೇಲೆ ಅದರಂತೆ ಈಗ ನಿಮ್ಗೆ ಏನ್ರಿ ಎಮರ್ಜೆನ್ಸಿ ಇತ್ತು ಇದ್ರಿ ಅಂದ್ರ ಈ 112, ಇದು 112 ನಂಬರ್ಕ
ನಿಮ್ಮ ಮೊಬೈಲ್ ತೆಗೆದು 112 ನಂಬರ್ ಹೊಡೆದ್ರೆ
ಮೊದಲು ಏನದ 100 ನಂಬರ್ ಕಾಲ್ ಮಾಡ್ತಿದ್ವಿ, ಅದೀಗ 112 ಅಂತ ಆಗ್ಯದ.
ಸರ್, ಪಕ್ಕದಲ್ಲಿ ಹೋಗ್ರಿ.
ERSS ಅಂತಾರ, ಎಮರ್ಜೆನ್ಸಿ ರೆಸ್ಪಾನ್ಸ್ ಐತಿ. ಅದ್ರ ಪ್ರಕಾರ ನಾವು ಏನದ ನಿಮ್ಗೆ ಕೂಡಲೇ ನಮ್ಮ ಪೊಲೀಸ್ ಗಾಡಿ ಬರ್ತದ, ನಿಮ್ಗೆ ಏನಾರ ತೊಂದರೆ ಇದ್ರೆ ಹೆಲ್ಪ್ ಮಾಡ್ತಾರ. ಅದರಂತೆ ನೀವು ಮೊಬೈಲ್ದಾಗ ಏನಾರು ಆ್ಯಪ್ ನೋಡಕ್ ಹೋಗಿರ್ತೀರಿ, ಏನಾರ ಮಾಡಿರ್ತೀರಿ, ಮೊಬೈಲ್ದಾಗ ಹೋದಾಗ ನೀವು ಪೊಲೀಸ್ ಸ್ಟೇಷನ್ ಬರೋಕ್ಕಿಂತ ಮೊದಲೇ ಈ 1930 ಅಂತೇಳಿ ನೀವು ಮೊಬೈಲ್ದಾಗ ಒಂದು ಕಾಲ್ ಮಾಡ್ರಿ, ಅಲ್ಲಿ ಕಂಪ್ಲೇಂಟ್ ಬರ್ಸಿರಂದ್ರ ನಿಮ್ಮ ಅಪ್ ಆಗ್ತದ, ಮುಂದೆ ಹೋಗಂಗಿಲ್ಲ. ಮತ್ತೇನಾರ ತೊಂದರೆ ಅದ?
ಇಲ್ಲ. ತಡ್ರಿ ತಡ್ರಿ
ಇಲ್ಲಿ ಬೆಳತನ ಓಡಾಡೋರು ಯಾರು ಗೊತ್ತದ ನಿಮಗ? ನೋಡ್ರಿ, ನಮ್ಮ ಕಡೆ ನಮ್ಮ ಇಲಾಖೆಗೆ ಬರಂಗಿಲ್ಲ.
ನಮ್ಮ ಇಲಾಖೆಯಿಂದ ಏನದ ಅಷ್ಟು ಕೇಳಿ ನೀವು ಬೇರೆದ್ ನಾವು
ಅದನ್ನು ಏನದ ಸಂಬಂಧಪಟ್ಟ ಇಲಾಖೆಯವ್ರು ನಾವು ಹೇಳ್ತೀವಿ, ಹೇಳ್ತೀವಿ, ನಿಮ್ ಬರೋಣ ಹೇಳ್ತೀವಿ.
1 ನಿಮಿಷ. ಸಾಯಂಕಾಲ ಹೆಣ್ಮಕ್ಳು ವಾಕಿಂಗಿಗೆ ಹೋಗ್ತಿರ್ತೀರಿ, ಸಾಯಂಕಾಲ ಅಥವಾ ಮುಂಜಾನೆ ಹೋಗ್ತಿರ್ತೀರಿ. ಹಂಗಾದ್ರೆ ನೀವು ಸರ ಆಗಲಿ ಚೈನ್ ಆಗಲಿ ಸ್ವಲ್ಪ ಇದು ಮಾಡಿ, ಮೈ ಡೈವರ್ಟ್ ಮಾಡಿ, ಹಿಂಗೆ ಆ ಥರ ಅಡ್ರೆಸ್ ಕೇಳ್ದಂಗೆ ಮಾಡಿ ಹೆಣ್ಮಕ್ಳು ಹೋಗ್ತಿರ್ತಾರೆ. ಅಡ್ರೆಸ್ ಎಲ್ಲ ಹೆಣ್ಮಕ್ಳು
ಎಲ್ಲ ತಿಳ್ಕೋರಿ.
ನಿಮಗೆ ಯಾರಾದ್ರೂ ಸಸ್ಪೆಕ್ಟ್ ಆಗಿ ಗೊತ್ತಿಲ್ಲ ಅಂತ 112 ನಂಬರ್
ಒಂದ್ ಎರಡು ರೌಂಡ್ ಹೆಚ್ಚಿಗೆ ಬಿಡ್ರಿ, ಹೆಚ್ಚಿಗೆ ಕ್ಯಾಮ್ರಾ ಒಂದ್ ಇಡೋಣ್ರಿ. ಕ್ಯಾಮ್ರಾ ಏನದ, ನೀವು ಒಂದ್ ಕೆಲಸ ಮಾಡ್ರಿ, ಯಾವ ನೀವೆಲ್ಲಾರು ಕೂಡಿಸಿ ಪಟ್ಟೆ ಹಾಕಿ ಒಂದೊಂದಲ್ಲಿ ಕ್ಯಾಮ್ರಾ ಎಂಟ್ರೆನ್ಸ್ಗೆ, ಈ ಅಲ್ಲೊಂದು ಎಂಟ್ರೆನ್ಸ್, ಇಲ್ಲೊಂದು ಎಂಟ್ರೆನ್ಸ್. ಸರ್ಕಾರದಿಂದ ಬರ್ಬೇಕಂದ್ರೆ ನಾವು ಮಹಾನಗರ ಪಾಲಿಕೆಯವ್ರಿಗೆ ಹೇಳ್ತೀವಿ. ಹಂಗಿತ್ತಂದ್ರೆ ಏನ್ ಮಾಡ್ಬೇಕ್ರಿ ನೀವು? ಈಗೇನು ಭಾಳ ಖರ್ಚಾಗೋದಿಲ್ಲ, 4-5 ಸಾವಿರ ರೂಪಾಯಿದಾಗ ಒಂದೊಂದು ಕ್ಯಾಮ್ರಾ ಸಿಗ್ತಾವ. ಮೊಬೈಲ್ದಾಗ ನೋಡ್ಬೋದು.
ಇನ್ನಾಕೆ ಪೊಲೀಸರು ಕೊಡೋದು ನಾನು ಬೈ. ಸರ್ಕಾರ ಅನ್ನಭಾಗ್ಯ ಯೋಜನೆ ಕೊಟ್ಟದ, ಎಲ್ಲ ಕೊಟ್ಟದವ. ಬರ್ರಿ.